ಶಹಾಬಾದ್ ನಗರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಯಾದಗಿರಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಅಂಜಲಿ ಕಂಬಾನೂರ್ ಕೊಲೆ ಪ್ರಕರಣಕ್ಕೆ ಇಬ್ಬರು ಪ್ರಮುಖ ಸುಪಾರಿ ಕಿಲ್ಲರ್ಗಳನ್ನ ಬಂಧನ ಮಾಡಲಾಗಿದೆ. ಯಾದಗಿರಿ ನಗರ ಪೊಲೀಸರಿಂದಲೇ ಎರಡನೆಯ ಆರೋಪಿ ವಿಜಯಹಳ್ಳಿ ಹಾಗೂ ಮಿಥುನ್ ರಾಠೋಡ್ ಅವರ ಬಂಧನವಾಗಿದೆ. ಕಳೆದ ನವೆಂಬರ್ ಹನ್ನೆರಡರಂದು ಯಾದಗಿರಿಯ ಗ್ರೀನ್ ಸಿಟಿ ಬಳಿ ಬಡಾವಣೆಯಲ್ಲಿ ಕಾರ್ ಅಡ್ಡಗಟ್ಟಿ ಅಂಜಲಿ ಅವರನ್ನ ಕೊಲೆ ಮಾಡಲಾಗಿತ್ತು. ಹಳೆ ದ್ವೇಷ ಹಿನ್ನೆಲೆ ಶಂಕರ್ ಹಾಗೂ ವಿಜಯಹಳ್ಳಿ ಸ್ನೇಹಿತರು ಅಂಜಲಿ ಅವರನ್ನ ಕೊಲೆ ಮಾಡಲು ಪ್ಲಾನ್ ಹಾಕಿದ್ರು. ಶಂಕರ್ ಹಾಗೂ ವಿಜಯಹಳ್ಳಿ ಸೇರಿ ಅಂಜಲಿ ಕೊಲೆಗೆ ಸುಪಾರಿ ನೀಡಿದ್ರು. ಅಂಜಲಿ ಅವರನ್ನ ಕೊಲೆ ಮಾಡಲು ಪ್ಲಾನ್ ನೀಡಿ ಕೊಲೆ ಮಾಡುವಂತಹ ಮುನ್ನ ನೇಪಾಳಕ್ಕೆ ಹೋಗಿದ್ದ ವಿಜಯಹಳ್ಳಿ ಸುಪಾರಿ ಪಡೆದಿದ್ದ ಗ್ಯಾಂಗ್ ಜೊತೆ ಸೇರಿ ಮಿಥುನ್ ಕೊಲೆ ಮಾಡಿದ್ನು. ನೇಪಾಳದಿಂದ ಮಹಾರಾಷ್ಟ್ರ ಪುಣಾಕ್ಕೆ ಬಂದಿದ್ದ ವಿಜಯಹಳ್ಳಿ ಅದೇ ರೀತಿ ಅಂಜಲಿ ಕೊಲೆ ಮಾಡಿ ಮುಂಬೈಗೆ ಎಸ್ಕೇಪ್ ಆಗಿದ್ದ ಮಿಥುನ್. ಯಾದಗಿರಿ ನಗರ ಠಾಣೆ ಪಿಎಸ್ಐ ಮಂಜೇಗೌಡ ಅವರ ನೇತೃತ್ವದಲ್ಲಿ ಮಾಸ್ಟರ್ ಮೈಂಡ್ ವಿಜಯ್ ಹಳ್ಳಿ ಹಾಗೂ ಮಿಥುನ್ ಅವರನ್ನ ಬಂಧನ ಮಾಡಲಾಗಿದೆ. ಅಂಜಲಿ ಕೊಲೆ ಕೇಸ್ನಲ್ಲಿ ನವೆಂಬರ್ ಹದಿನೈದರಂದು ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಲಾಗಿತ್ತು. ಜನವರಿಯಲ್ಲಿ ಪ್ರಮುಖ ಆರೋಪಿ ಶಂಕರ್ ಅವರನ್ನ ಬಂಧಿಸಲಾಗಿತ್ತು. ಅಂಜಲಿ ಕೊಲೆ ಕೇಸ್ನಲ್ಲಿ ಇಲ್ಲಿವರೆಗೆ ಏಳು ಜನ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ವಿಜಯಹಳ್ಳಿ ಮತ್ತು ಮಿಥುನ್ ಅವರ ಬಂಧನದ ಬಗ್ಗೆ ಯಾದಗಿರಿ ಎಸ್ಪಿ ಪೃಥ್ವಿ ಶಂಕರ್ ಮಾಹಿತಿ ಹಂಚಿಕೊಂಡಿದ್ದಾರೆ.
ಸೊ ನವೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಯಾದಗಿರಿ ಟೌನ್ನಲ್ಲಿ ಅಂಜಲಿ ಅಂತೇಳಿ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರ ನಲ್ಲಿ ಎಸ್ ಡಿ ಎ ಆಗಿ ಕೆಲಸ ಮಾಡ್ತಾಯಿದ್ರು. ಅವರ ಒಂದು ಹತ್ಯೆ ಆಗಿತ್ತು, ಮರ್ಡರು. ಸೊ ಅದರಲ್ಲಿ ನಮಗೆ ಐದು ಜನ ಅರೆಸ್ಟ್ ಮಾಡಿದ್ವಿ ಈಗಾಗಲೇ. ಸೊ ಅದು ನಾವು ತನಿಖೆ ಸಮಯದಲ್ಲಿ ಅಟ್ರಾಸಿಟಿ ಸೆಕ್ಷನ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದಕ್ಕೆ ಅದನ್ನು ನಾವು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ D C R E station ಅವ್ರಿಗೆ ನಾವು ಟ್ರಾನ್ಸ್ಫರ್ ಮಾಡಿದ್ವಿ. ಅದರಲ್ಲಿ ಇನ್ನೂ ಇಬ್ಬರು ಆರೋಪಿನ ಈಗ ನಾವು Yadgir town P S I Manjanagowda ಹಾಗೂ ಅವರ ತಂಡ ಕ ನಿನ್ನೆ ದಸ್ತಗಿರಿ ಮಾಡಿದ್ದಾರೆ. ಸೊ ಇಬ್ಬರು, ಒಬ್ಬರು ಮಿಥುನ್ ರಾಠೋಡ್ ಅಂತೇಳಿ, ಅವರು ಹಲ್ಲೆ ಮತ್ತು ಆ ಹತ್ಯೆಗೈದ ಸೀನ್ನಲ್ಲಿ ಇರ್ತಾರೆ. ಅವರು ಮಿಥುನ್ ರಾಠೋಡ್ ಅಂತೇಳಿ ಅವರೊಬ್ಬರು ಎಸ್ಕೇಪ್ ಆಗಿದ್ರು, ಅವ್ರನ್ನ ನಾವು ಅರೆಸ್ಟ್ ಮಾಡಿದ್ವಿ. ಅದ್ರ ಜೊತೆಗೆ ವಿಜಯ್ ಕುಮಾರ್ ಹಳ್ಳಿ ಅಂತೇಳಿ ಅವರು ಈ ಕನ್ಸ್ಪಿರಸಿ ಅಂದರೆ ಈ ಕುರಿತು ಪ್ಲ್ಯಾನಿಂಗ್ ಮತ್ತು ಇದರಲ್ಲಿ ಅವರ ಪಾತ್ರ ಇದೆ ಅಂತ ಹೇಳಿ, ಸೊ ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಅವ್ರಿಗೆ ಡಿ ಸಿ ಆರ್ ಇ ಅವ್ರಿಗೆ ಅವ್ರನ್ನ ಒಪ್ಪಿಸಿ ಮತ್ತು ಅವರು ಡಿ ಸಿ ಆರ್ ಇ ಅವ್ರು ಏನು ತನಿಖೆ ಮುಂದುವರಿಸಿದ್ದಾರೆ ಅದನ್ನು ಅವರು ಇವರಿಬ್ಬರ ಮೇಲೂ ಈಗ ಆ್ಯಡ್ ಮಾಡಿಕೊಂಡು ಮತ್ತು ಮುಂದಿನ ಪ್ರೊಸೀಜರ್ ಕಂಟಿನ್ಯೂ ಮಾಡ್ತಾರೆ.
ಯಾವ ವಿಚಾರಕ್ಕಾಗಿ ಸರ್?
ಹಳೆ ವೈಷಮ್ಯ ಇತ್ತು. ಈಗಾಗಲೇ ಎರಡು ಮರ್ಡರ್ ಆಗಿದೆ. ಈ ಕುರಿತು ತಮ್ಮೆಲ್ಲರಿಗೂ ಗೊತ್ತಿದೆ. ಶಾಬಾದ್ನಲ್ಲಿ ಒಂದು ಎರಡು ಮರ್ಡರ್ ಕೇಸ್ ದಾಖಲಾಗಿತ್ತು. ಈ ಇನ್ಸಿಡೆಂಟ್ ಆಗೋಕ್ಕೂ ಒಂದು ಕೆಲವು ತಿಂಗಳ ಹಿಂದೆ ಸಹ ಈ ಶಂಕ್ ಶಂಕರ್ ಅನ್ನೋರ ಮೇಲೆ ಒಂದು ಅಟೆಂಪ್ಟ್ ಮರ್ಡರ್ ಕೇಸ್ ಆಗಿರುತ್ತೆ. ಅದರಲ್ಲಿ ಇವರೇ ಯಾರು ಅಂಜಲಿ ಅವರೇ ದುಡ್ಡು ಕೊಟ್ಟು ಮಾಡಿಸಿದ್ರು ಅಂತ ಇವರು ಈ ಒಂದು ಮರ್ಡರ್ನ ಪ್ಲ್ಯಾನ್ ಮಾಡಿ ಮಾಡಿಸಿದ್ರು.
Bureau report, S S V news, Yadgir.